ನಮಸ್ಕಾರ, ಹೆಂಗಿದಿರಿ? ಸೊ ಈ ಪೈಥಾನ್ ಫುಲ್ ಸ್ಟ್ಯಾಕ್ ಕೋರ್ಸ್ನೊಳಗೆ ಆಲ್ರೆಡಿ ನಾವು ಏನು ಸರ್ವರ್ ಕ್ರಿಯೇಟ್ ಮಾಡಿ ನೋಡೀವಿ ಮತ್ತು ಸರ್ವರ್ನಿಂದ ಸರ್ವರ್ನೊಳಗೆ ರೌಟ್ ಕ್ರಿಯೇಟ್ ಮಾಡಿ ಅಲ್ಲಿಂದ ಜೇಸನ್ನ ರೆಸ್ಪಾನ್ಸ್ ಮಾಡೋದು ನೋಡೀವಿ. ಅದನ್ನು ನಮ್ಮ ಬ್ರೌಸರ್ನೊಳಗೆ ಆ ಎ ಪಿ ಐ ಕಾಲ್ ಮಾಡಿ, ಸೊ ಅದನ್ನು ಫೆಚ್ ಮಾಡಿ ಆ ರೌಟಿಗೆ ರಿಕ್ವೆಸ್ಟ್ ಕಳಿಸಿ ಅಲ್ಲಿಂದ ನಾವೇನು ತಿಳ್ಕೊಂಡ್ವಿ, ರೆಸ್ಪಾನ್ಸ್ ಆ್ಯಸ್ ಅ ಜೇಸನ್ ಫಾರ್ಮೆಟ್ನೊಳಗೆ ನಾವು ತಿಳ್ಕೊಂಡಿವಿ. ಅವೆರಡೂ ಆದಮೇಲೆ ನೆಕ್ಸ್ಟ್ ಒಂದು ತಲೆಯಾಗ ಬರೋ ಕ್ವಶನ್ ಏನಪ್ಪ ಅಂತಂದ್ರೆ, ಸರ್ ನಾವು ಸರ್ವರ್ಗೆ ಹೆಂಗೆ ಡೇಟಾನ ಕಳಿಸ್ಬೇಕು? ನಾವೇನು ತಿಳ್ಕೊಂಡಿವಿ, ಸರ್ವರ್ನಿಂದ ಡೇಟಾ ಫೆಚ್ ಮಾಡೋದು ತಿಳ್ಕೊಂಡಿವಿ. ಈಗ ನೆಕ್ಸ್ಟ್ ಸ್ಟೆಪ್ ಏನು ರೀ, ಸರ್ವರಿಗೆ ಹೆಂಗೆ ಡೇಟಾನ ಕಳಿಸ್ಬೇಕು? ಈ ಸರ್ವರಿಗೆ ಡೇಟಾ ಕಳಿಸ್ಬೇಕಪ್ಪ ಅಂತಂದ್ರೆ ನಿಮ್ಗೆ ಕ್ಲೈಂಟ್ ಅಪ್ಲಿಕೇಶನ್ ಬೇಕೇ ಬೇಕಂದ್ರೆ ರಿಯಾಕ್ಟ್ ಅಪ್ಲಿಕೇಶನ್ ಬೇಕು. ನಾವು ಇನ್ನೂ ನಾವು ರಿಯಾಕ್ಟಿಗೆ ಹೋಗೇ ಇಲ್ಲ. ಅದರ ಅಲ್ಟರ್ನೇಟ್ ಏನೈತಪ್ಪ ಅಂತಂದ್ರೆ Postman ಅಂತ ಒಂದು ಟೂಲ್ ಅದ. ಆ Postman ಟೂಲ ನೀವೇನು ಮಾಡ್ಕೋರಿ, ಇನ್ಸ್ಟಾಲ್ ಮಾಡ್ಕೋರಿ. ಅದನ್ನು ಹೆಂಗೆ ಯೂಸ್ ಮಾಡ್ಬೇಕು ಅನ್ನೋದು ನಾನು ಈ ವಿಡಿಯೋದೊಳಗೆ ಹೇಳ್ತೀನಿ. So let us dive in how to send the data from client to server. ನಾವು ಸರ್ವರ್ ನಾವು ಕ್ಲೈಂಟಿಂದ ಸರ್ವರ್ಗೆ ಡೇಟಾ ಹೆಂಗೆ ಕಳಿಸ್ಬೇಕು, ಇಲ್ಲಿ ನಮಗೆ ಕ್ಲೈಂಟ್ ಅಂದ್ರೆ Postman ಯೂಸ್ ಮಾಡಿ ನಾವು ಕಳಿಸ್ಬೇಕು. ಅದಕ್ಕೆ ನಾವು ಈ ವಿಡಿಯೋದೊಳಗೆ ಅದನ್ನೆಲ್ಲ ನಿಮ್ಗೆ ತೋರಿಸ್ತೀನಿ. ನನ್ನ ಕೂಡ ನೀವು ಪ್ರಾಕ್ಟೀಸ್ ಮಾಡಿರಿ. Practice is the only one way to develop an skill. ಹೌದ್ರೆ? ಇಲ್ಲಿ ಬೈಹಾರ್ಟ್ ಮಾಡೋಂಗಿಲ್ಲ, ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು, ಕಾನ್ಸೆಪ್ಟನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಆಮೇಲೆ ಅದನ್ನು ನಾವು ಏನು ಮಾಡ್ಬೇಕು, ಪ್ರಾಕ್ಟೀಸ್ ಮಾಡ್ಬೇಕು. ಸೊ ಎಲ್ಲಿಂದ ಈ ಪ್ಯಾಕೇಜ್ ಬಂತು, ಈ ಪ್ಯಾಕೇಜ್ನೊಳಗೆ ಯಾವ್ಯಾವ ನಾವು ಏನು ಫಂಕ್ಷನ್ ಯೂಸ್ ಮಾಡಕತ್ತೀವಿ, ಸೊ ಇವನ್ನೆಲ್ಲ ನಾವು ವಿಚಾರ ಮಾಡ್ಕೊಂತ ಹೋದಂಗೆ ನಮಗೊಂದು ಗುಡ್ ಹ್ಯಾಂಡ್ಸ್ ಆಗತ್ತೆ ಅಂಥೇಳಿ it's my experience also. So let us dive in how to send the data from client to server. So ಫಸ್ಟಿಗೆ ನಾವು ಏನು ಮಾಡ್ಬೇಕು, obviously we have to create an server. So ನಾವು ಥರ್ಡ್ ಡೇಗೆ ಬರಾಕತ್ತೀವಿ. ಸೊ ಪೈಥಾನ್ ಫುಲ್ ಸ್ಟ್ಯಾಕ್ ಅಂತ ಎಲ್ಲೈತಿ, Python full stack course. ಹಾಗೆ ನಾ ಕೋರ್ಸ್ ಕ್ಲಾಸಿಗೆ ಬಂದೆ, ಇದನ್ನು ಡೇ ತ್ರೀ ಅಂತ ತೊಗೊಳ್ಳೋನು. ಅಲ್ಲಿ go for a day three. So ಇಲ್ಲಿ ನಾನು ಕ್ರಿಯೇಟ್ ಮಾಡಕ್ಕೆ ಹೊಂಟಿದ್ದು ಡೇ ತ್ರೀ ಡೇ ತ್ರೀದೊಳಗೆ only client sorry server. So I have to create an server. ನಮ್ಗೆ ಎಲ್ಲ ಗೊತ್ತೈತಿ. ಸೊ ಸರ್ವರ್ ಅನ್ನೋದು ಒಂದು ಫೋಲ್ಡ್ರನ್ನ ನಾನು ಕ್ರಿಯೇಟ್ ಮಾಡಿದೆ. ಸೊ ಇದ್ರೊಳಗೆ ನಾನು ಎಂಟ್ರಿ ಆದೆ. ಸೊ ಈ ಈ ಫೋಲ್ಡ್ರ್ನೊಳಗೆ ಬಂದೆನ. ಸೊ ಇಲ್ಲಿ ನಾನು ಏನು ಮಾಡಿದೆ, ಸಿ ಎಮ್ ಡಿ ಅಂತ ಬರೆದೆ. ಕಮಾಂಡ್ ಪ್ರಾಂಪ್ಟ್ ಓಪನ್ ಆತ. ನನಗೆ ಆಲ್ರೆಡಿ ವಿ ಎಸ್ ಕೋಡ್ನೊಳಗೆ ನನಗೆ ಇದನ್ನು ಈ ಫೋಲ್ಡ್ರನ್ನ ಓಪನ್ ಮಾಡ್ಬೇಕಂದ್ರೆ ಕೋಡ್ ಒನ್ ಸ್ಪೇಸ್ ಡಾಟ್ ಅಂತ ಹೊಡೀರಿ. So obviously it will be open, this folder will open in the V S Code. ನೋಡಿರಿ, this is the Visual Studio Code. ಅದ್ರೊಳಗೆ ನಂದು ಸರ್ವರ್ ಅಂತ ಬಂದೈತಿ. ಸರ್ ನಾನು ಫುಲ್ ಪಾತ್ ನೋಡ್ಬೇಕಂದ್ರೆ ಗೋ ಫಾರ್ ಅ ಟರ್ಮಿನಲ್. ಟರ್ಮಿನಲ್ಗೆ ಹೋಗಿರಿ, new terminal. So this is the path it is showing in a ಟರ್ಮಿನಲ್. ಟರ್ಮಿನಲ್ದೊಳಗೆ ಏನು ತೋರ್ಸಾಕತೈತಿ, ಈ ಪಾತನ್ನು ತೋರಿಸ್ತೈತಿ. ಸೊ ಇಲ್ಲಿ ತೋರ್ಸಾಕತೈತಿ ನೋಡ್ರಿ. ಸೊ ಇದನ್ನು ಇನ್ನೊಂದು ಸ್ವಲ್ಪ ತೊಗೊಂಬೋದು. ಫೈನ್, ನಾವು ಎವ್ರಿಥಿಂಗ್ is ready. ನಿಮಗೆ ಗೊತ್ತಿದ್ದಂಗೆ ಏನು ಮಾಡ್ಬೇಕು ರೀ, ಫಸ್ಟ್ Flask ಫ್ರೇಮ್ವರ್ಕ್ ನಮ್ಗೆ ಇನ್ಸ್ಟಾಲ್ ಮಾಡಬೇಕು. ಯಾಕಂದ್ರೆ request ಮತ್ತು response ಕೊಡೋದು ಯಾವ್ದು ರೀ? Flask framework. To run the server run ಮಾಡೋದು ಯಾವುದು? Flask framework. So ಅದಕ್ಕೆ ನಾವು Flask ಫ್ರೇಮ್ವರ್ಕನ್ನು ಇನ್ಸ್ಟಾಲ್ ಮಾಡ್ಕೋಬೇಕು. ಸೊ ಪಿಪ್ ಹೌದ್ರೆ ಪ್ಯಾಕೇಜ್ ಮ್ಯಾನೇಜರ್ ಇದ್ದಂಗೆ, ಪೈಥಾನ್ ಪ್ಯಾಕೇಜ್ ಮ್ಯಾನೇಜರ್ ಇದ್ದಂಗೆ ಪಿಪ್ ಇನ್ಸ್ಟಾಲ್ ಸೊ ಏನು ರೀ Flask. So ಇದೊಂದು ನಾವು ಫಸ್ಟ್ ಇವತ್ತಿನ ಇನ್ನೊಂದು ಈ ಪ್ಯಾಕೇಜ್ ನೋಡೀವಿ ಆಲ್ರೆಡಿ, ನಾವು ಆಲ್ರೆಡಿ ಇದನ್ನು ಯೂಸು ಮಾಡೀವಿ. ಸೊ ಇದನ್ನು ಫಸ್ಟ್ ಒಂದು ಫೈಲ್ ಕ್ರಿಯೇಟ್ ಮಾಡೋಣ, ಅದಕ್ಕೆ ಸರ್ವರ್ ಹೆಸರು ಇಡೋಣ ಅಷ್ಟೇ. So new file, go for a new file. ಇಲ್ಲಿ server dot P Y. So go for a server dot P Y. So ಇಲ್ಲಿ ಏನೇನು ಫೈಲ್ಸ್ ಇನ್ಸ್ಟಾಲ್ ಮಾಡ್ಬೇಕು ಅನ್ನೋದು ಆಲ್ರೆಡಿ ನಿಮ್ಗೆ ಗೊತ್ತೈತಿ. ಸೊ ಇಲ್ಲೇ ಮಾಡ್ಬೇಕು, from from sorry Flask. So from Flask ಇಲ್ಲಿ <coughs> ಇಂಟೆಲಿಜೆನ್ಸ್ನಿಂದ ತಗೋರಿ, ಕೈಲೇ ಬರೋಕೆ ಹೋಗ್ಬಿಡ್ರಿ. ಸೊ ಇಂಪೋರ್ಟ್ ಇಂಪೋರ್ಟ್ ಏನ್ರಿ Flask is the class. ಆಮೇಲೆ JSON, ನಾವು ಏನು response ಆಗಿ JSON ತೊಗೊಳ್ಳೋದು ಮತ್ತು response ಆಗಿ JSON ಫಾರ್ಮೆಟ್ನಾಗ ಕೊಡೋದು. ಸೊ ಇವೆರಡು ಅಂತೂ ತೊಗೊಳ್ಳೋಣ. ಫೈನ್. ಸೊ ನೆಕ್ಸ್ಟ್ ಇನ್ನೊಂದು ತೊಗೊಳ್ಳೋನು, ಇದ್ರೊಳಗೆ request ಅಂತ ಒಂದದ. ಸೊ ಇಲ್ಲಿ request ಅಂತ ಒಂದದ. ಸೊ ಇಲ್ಲಿ ಒಂದು request ಅಂತೇಳಿ ಒಂದು ಮೆಥಡ್ ತೊಗೋಬೇಕು. So I will take a one more request, ಯಾಕಂದ್ರೆ ಕ್ಲೈಂಟಿಂದ request ಬಂದಿದ್ದ ಈ ಮೆಥಡ್ ಏನಾಕೈತಿ. ಸೊ ಇದು ಎಲ್ಲಿ ಬರ್ದಾರ, ಫ್ಲಾಸ್ಕ್ನೊಳಗೆ ಬರ್ದಾರ ಅನ್ನೋದು ಗೊತ್ತಿರ್ಬೇಕು, Flask ಫೈಲ್ನೊಳಗೆ. ಸೊ ಅಲ್ಲಿಂದ ಈ ಮೆಥಡ್ ತೊಗೋಬೇಕು. ಸೊ ತೊಗೊಂಡಾದ್ಮೇಲೆ ನಿಮಗೆ ಮೊನ್ನೆ ನಾವು ಏನು ಹೇಳಿವಿ ಅಂದ್ರೆ, ಏನು ಡಿಸ್ಕಷನ್ ಮಾಡೋ ಅಂತಂದ್ರೆ, ಒಂದು we should create an object first. So Flask ಮ class call ಮಾಡಿ. So we have to send a special variable called name. ಇಷ್ಟಾದ್ರೆ ಮುಗಿದೋದು. So ಇದನ್ನು ರನ್ ಮಾಡೋದು ಹೆಂಗೆ? If condition use ಮಾಡಿರಿ. ಸೊ ಮೊನ್ನೆ ಇದನ್ನು ಡಿಸ್ಕಷನ್ ಮಾಡೀವಿ, I hope ನೀವು ಎಲ್ಲರೂ ಪ್ರಾಕ್ಟೀಸ್ ಮಾಡಿರಿ ಅಂತ ಅನ್ಸುತ್ತೆ. ಸೊ ಇಲ್ಲಿ is equal to ಮೇನ್ನೊಳಗೆ ಇತ್ತಪ್ಪ ಅಂತಂದ್ರೆ, ಸೊ ಇದನ್ನು ನಾವು if condition ಆದಮೇಲೆ ಒಂದು ಕೋಲನ ಬಾಡಿ ಬರ್ತೈತಿ. So app again it's an object, we should call an function called run. So ಇಲ್ಲಿ debug is equal to true. So ಏನ್ರಿದೆ, so debug fine, ಇಲ್ಲೊಂದು ಏನೋ ಪ್ರಾಬ್ಲಮ್ ಆಗೈತಿ. ಸೊ ಇಲ್ಲಿ ಟ್ರೂ, ಹಾಂ ಇಲ್ಲ ಐತೆ ನೋಡ್ರಿ, it should be in capital comma. So ಇಲ್ಲಿ ಏನ್ರಿ ಎಣದ ಪೋರ್ಟ್, ಯಾವ ಪೋರ್ಟ್ನಾಗ ರನ್ ಆಗತ್ತಲ್ಲ ಅದರನ್ನ five thousand two.
ಸೊ ಈಗ ಸರ್ವರ್ ರನ್ ಅಂತ ಆಬ್ಜೆಕ್ಟ್ ಕ್ರಿಯೇಟ್ ಆತ, ಫ್ಲಾಸ್ಕಿಂದ ರನ್ ಆತ, ಫೈನ್. ಇದಾದಮೇಲೆ ಒಂದು ಡಿಫಾಲ್ಟ್ ಒಂದು ಇದನ್ನು ಬರೆದು ಬಿಡೋನು to test the server is running correctly or not ಅಂತೇಳಿ. ಸೊ ಆ್ಯಪ್ ಡಾಟ್ ರೌಟ್ ಹೌದ್ರೆ, ಡಿಫಾಲ್ಟ್ ಹೆಂಗೆ ಕ್ರಿಯೇಟ್ ಮಾಡೋದು ಅಂತ ಗೊತ್ತೈತಿ. ಡಬಲ್ ಸ್ಲ್ಯಾಶ್ನೊಳಗೆ ಒಂದು ಫ್ರಂಟ್ ಸ್ಲ್ಯಾಶ್, ಡಬಲ್ ಕೋಟ್ನೊಳಗೆ ಒಂದು ಫ್ರಂಟ್ ಸ್ಲ್ಯಾಶ್ ಹಾಕಿದ್ರೆ ಮುಗಿದೋತು. ಸೊ ಇಲ್ಲಿ ಟೆಸ್ಟ್ ಮಾಡೋಕೆ is method name is called methods, ಹೌದ್ರೆ. ಸೊ ಇಲ್ಲಿ ನಾನು ಏನು ಮಾಡ್ಬಿಡ್ತೀನಿ, ಸೊ ಇಲ್ಲಿ GET ಅಂತ ಹೇಳಿ ಮಾಡ್ತೀನಿ. ಸೊ ಈ GET ಆದಮೇಲೆ ನಾನು ಏನು ಮಾಡ್ಬಿಡ್ತೀನಿ, ಯಾವಾಗ ಈ ಡಿಫಾಲ್ಟ್ ರೌಟಿಗೆ ಏನು ರಿಕ್ವೆಸ್ಟ್ ಬರ್ತೈತಲ್ಲ, ಕೆಳಗಿಂದ ಮೆಥಡ್ ಎಕ್ಸಿಕ್ಯೂಟ್ ಆಗ್ಬೇಕು. So I have to create method. Method ಹೆಂಗೆ ಕ್ರಿಯೇಟ್ ಮಾಡೋದು? Using def keyword. Def. So ಇಲ್ಲೊಂದು ಹೋಮ್ ಅಂತೇಳಿ ಮೆಥಡ್ ಹೆಸರು ಬೇಕಾದ್ ಕೊಡ್ಬೋದು ನೀವು. ಸೊ ಇಲ್ಲಿ ಏನು ಮಾಡ್ಬಿಡ್ತೀನಿ, it will return return JSON format ಆಗ್ಲಿಕ್ಕಂದ್ರೆ just ಒಂದು ಸ್ಟ್ರಿಂಗ್ ಸ್ಟ್ರಿಂಗ್ ಕಳಿಸಿದ್ರು ನಡೀತೈತಿ. Welcome to Python server, welcome to Python server, ಹೌದ್ರೆ. ಸೊ ಇಷ್ಟು ಆದಮೇಲೆ <clears throat> just you can clear the things. Clear ಆತ. ಈಗ ರನ್ ಹೆಂಗೆ ಮಾಡೋದ್ರಿ? ಸೊ ರನ್ ಪೈಥಾನ್, ಹೌದ್ರೆ, ಪೈಥಾನ್ ಅಂತ ಬರ್ದೀನಿ. ಮುಂದೆ ಸರ್ವರ್ ಹೆಸರೇನು, ಸರ್ವರ್ ಫೈಲ್ ಸರ್ವ ಫೈಲ್ ಹೆಸರು server dot P Y. It's running. So it's running. ಇದನ್ನು ನಾ ಏನು ಮಾಡ್ಬಿಡ್ತೀನಿ, so I will take this and ನಾನು ಬ್ರೌಸರ್ಗೆ ಹೋಗ್ತೀನಿ. ಬ್ರೌಸರ್ is ಅಂದ್ರೆ ಕ್ಲೈಂಟ್. ಇದಕ್ಕೆ ರಿಕ್ವೆಸ್ಟ್ ಕಳಿಸ್ತೀನಿ. ಬೈ ಡಿಫಾಲ್ಟ್ ಇದು ರಿಕ್ವೆಸ್ಟ್ ಎಲ್ಲಿ ಹೋಗ್ತೈತಿ? ಡಿಫಾಲ್ಟ್ ರೌಟಿಗೆ ಹೋಗ್ತೈತಿ. Welcome to Python server ಅಂತೇಳಿ ಬಂತ. ಸೊ ಈಗೇನು ಕನೆಕ್ಟ್ ಆತ ಸರ್ವರ್ನಿಂದ ಎಲ್ಲಿಗೆ? ಕ್ಲೈಂಟಿಗೆ ಏನು ಹೊಂಟ, ಡೇಟಾ ಹೊಂಟ. ನನಗೆ ಬೇಕಾಗಿದ್ದೇನು ರೀ ಈ ಸದ್ದ? ಸೊ ಕ್ಲೈಂಟಿಂದ ಸರ್ವರ್ಗೆ ಡೇಟಾ ಬರ್ಬೇಕು. ಇಲ್ಲಿ ರಿಕ್ವೆಸ್ಟ್ ಬಂದು ಇಲ್ಲಿ ನಾನು ಏನಬೇಕು, ಆ ಡೇಟಾನ ಇಲ್ಲಿ ನಾನು ರಿಸೀವ್ ಮಾಡ್ಕೋಬೇಕು. ಸೊ ಇದನ್ನು ಹೆಂಗೆ ಮಾಡೋದಪ್ಪ ಅಂತಂದ್ರೆ, ಆ್ಯಪ್ ಅಗೇನ್ ಒಂದು ರೌಟ್ ಕ್ರಿಯೇಟ್ ಮಾಡೋನು, ಕ್ರಿಯೇಟ್ ಅ ರೌಟ್. ಸೊ ಈ ರೌಟಿಗೆ ಇಲ್ಲಿ ನಾ ಏನು ಕೊಡ್ತೀನಿ, ನಿಮ್ಮ ನಿಮ್ಮ ಫ್ರೆಂಡ್ ಹೆಸರು ಕೊಟ್ಬಿಟ್ರಿ ರೌಟ್ ಹೆಸರು ಅಂದ್ರೆ ನಿಮ್ಗೆ ಇನಿಷಿಯಲಿ ಗೊತ್ತಾಗತ್ತೆ ಏನಂತ ಹೇಳಿ. ವಿಜಯ್ಗೆ ನಾ ರಿಕ್ವೆಸ್ಟ್ ಕಳಿಸ್ಬೇಕು, ಮೆಥಡ್ ಏನು ರೀ? ಸೊ ಇಲ್ಲಿ ಮೆಥಡ್ಸ್ ಏನಿದೆ, ಸೊ ಮೆಥಡ್ಸ್ ಇಲ್ಲಿ ನೋಡ್ರಿ, ಇದು POST ಇದೆ. ಯಾಕಂದ್ರೆ ನಾ ಇಲ್ಲಿಂದ ಕಳ್ಸಂಗಿಲ್ಲ, ಅಲ್ಲಿಂದ ರಿಸೀವ್ ಮಾಡ್ಕೋತೀನಿ. ಅದಕ್ಕೆ ಇಲ್ಲಿ ಏನಾಗುತ್ತೆ, POST ಅನ್ನೋದು ಏನು ಮಾಡ್ಬೇಕು, method H T T P ಮೆಥಡ ಇದೆ, ಅದನ್ನು ನೀವು ನೆನಪಿನಾಗ ಇಟ್ಕೋಬೇಕು. ಸೊ ಆಮೇಲೆ ಯಾವಾಗ ವಿಜಯ್ ರೌಟಿಗೆ ರಿಕ್ವೆಸ್ಟ್ ಬರ್ತೈತಲ್ಲ, ಇವ ಏನು ಮಾಡ್ತಾನ, ಕೆಳಗಿಂದ ಮೆಥಡನ್ನು ಎಕ್ಸಿಕ್ಯೂಟ್ ಮಾಡಂತಂತಾನ. ಮೆಥಡ್ ಹೆಂಗೆ ಕ್ರಿಯೇಟ್ ಮಾಡೋದಾಗೇನು, using a def keyword. So ಈಗ ನಮ್ದು ಸ್ಟಾರ್ಟ್ ಆತು. ಇಲ್ಲೊಂದು ನಾನು ಏನು ಮಾಡ್ಬಿಡ್ತೀನಿ, ಡೇಟಾ ಅಂಥೇಳಿ ಒಂದು ವೇರಿಯೇಬಲ್ ಡಿಕ್ಲೇರ್ ಮಾಡ್ತೀನಿ. ಇದಕ್ಕೆ ನಾ ಏನು ಮಾಡ್ಬಿಡ್ತೀನಿ, request dot get JSON ಅಂತ ಐತೆ ನೋಡ್ರಿ. ಯಾಕಂದ್ರೆ ಅಲ್ಲಿಂದ ಫಾರ್ಮ್ಯಾಟ್ ಬರೋದು ಯಾವ ಫಾರ್ಮ್ಯಾಟ್ನೊಳಗೆ? ಜೇಸನ್ ಫಾರ್ಮ್ಯಾಟ್ನೊಳಗೆ. ಎಲ್ಲಿ ಬಂದು ಬಿತ್ತು? ಡೇಟಾದೊಳಗೆ ಬಂದು ಬಿತ್ತು. ಇನ್ನು ಇಲ್ಲಿಂದ ಒಂದೊಂದು ಬೇರೆ ಇಲ್ಲಿ ಡೇಟಾದೊಳಗೆ ಅಲ್ಲಿಂದ ನೀವು ಎರಡು ಕಳಿಸಿದ್ರಂತ ನೀವು ತಲೆಯಾಗ ಇಟ್ಕೋರಿ. ಒಂದು ನೇಮ, ಒಂದು ಎಸ್ ನೇಮ ಮತ್ತು ಅಂದ್ರೆ ಸ್ಟೂಡೆಂಟ್ ನೇಮ್, ಮೊಬೈಲ್ ನಂಬರ್ ಅಂತ ಇಟ್ಕೋರಿ. ಸೊ ಅಲ್ಲಿಂದ ತಂದಿದ್ದ ಡೇಟಾನ ಇಲ್ಲಿ ಹೆಂಗೆ ಸೇವ್ ಮಾಡೋದು ಅಂತೇಳಿ ನಿಮಗೆ ತಲೆಯಾಗಿದ್ರೆ ಅಗೇನ್ you can create ಒಂದು S name is equal to data ಮ್ಯಾಗೇನು ಬಂದು ಬಿದ್ದಿರ್ತೈತಿಲ್ರಿ ಅದರೊಳಗಿಂದ ಗೆಟ್. ಸೊ ಗೆಟ್ ಏನು ಮಾಡೋದ್ರಿ? ಎಸ್ ನೇಮ್. ಯಾಕಂದ್ರೆ ನೀವು ಅಲ್ಲಿ ಇಲ್ಲಿ ಬರೀ ನೇಮ್ ಅಂತ ಕಳಿಸಿದ್ರು ನಡೀತೈತಿ. ಅಂದ್ರೆ ಈ ನೇಮ್ ಕೀವರ್ಡ್ ಅಲ್ಲಿನೂ ನೇಮ್ ಕ ಕೀವರ್ಡಿಗೆ ಏನಿರ್ಬೇಕು? ಕೀ ಈ ನೇಮ್ ಮತ್ತು ನೀವು ಕಳಿಸೋ ನೇಮ್ ಅಂತೇಳಿ ಕೀ ಏನಿರ್ತೈತಲ್ಲ ಅವು ಎರಡು ಸೇಮ್ ಇರಬೇಕು. ನಾ ತೋರಿಸ್ತೀನಿ ನಿಮಗೆ. ಇನ್ನೊಂದು ಮೊಬೈಲ್ ಅಂತ ಮಾಡಿರಿ. So mobile equal to data dot get, ಹೌದ್ರೆ? ಸೊ ಇಲ್ಲಿ ನಾನು ಮಾಬ್ ಅಂತೇಳಿ ಕೀ ಮಾಡ್ತೀನಿ. ಅಂದ್ರೆ ನಾವು ಕಳಿಸೋ ಮುಂದಡೆ ಅಲ್ಲಿ ಏನು ಬಿಡ್ಬೇಕು? ಮಾಬ್ ಅಂತಲೇ ಇರ್ಬೇಕು. ಇವೆರಡೂ ಪ್ರಿಂಟ್ ಮಾಡಿ ನೋಡೋಣ. ಪ್ರಿಂಟ್, ಹೌದ್ರೆ? ಪ್ರಿಂಟ್ ಏನು ಒಂದನೇದು ಯಾವ್ದು ರೀ? ಎಸ್ ನೇಮ್. ಎರಡನೇದು ಯಾವ್ದು ರೀ? ಪ್ರಿಂಟ್. ಅಂದರೆ ಇಲ್ಲಿ ನಮಗೆ ರಿಸೀವ್ ಆಗೈತಿಲ್ಲ ನಮ್ಗೆ ಗೊತ್ತಾಗಬೇಕಲ್ಲ ಅದಕ್ಕೆ. So mobile fine. So ಇಲ್ಲಿ ಏನು ರಿಟರ್ನ್ ಮಾಡೋದು ಬೇಡ, ರಿಟರ್ನ್ ಒಂದು ರಿಟರ್ನ್ ಜೇಸನ್ ಫಾರ್ಮೆಟ್ನಾಗ ಮಾಡೋಣ. So jsonify, so jsonify is the function. ಇದ್ರಾಗ ಹೆಂಗೆ ನಾನು ಜೇಸನ್ ಫೈ ಜೆ ಜೇಸನ್ ಫಾರ್ಮೆಟ್ನ ಹೆಂಗೆ ರೀ? ಒಂದು ಕೀ ಮತ್ತು ಒಂದು ವ್ಯಾಲ್ಯೂ, ಹೌದ್ರೆ? ಯಾವಾಗ ಒಂದು ಫ್ಲವರ್ ಬ್ರ್ಯಾಕೆಟ್ನೊಳಗೆ ಇರ್ಬೇಕು ಅದು. ಫ್ಲವರ್ ಬ್ರ್ಯಾಕೆಟ್ನೊಳಗೆ ಒಂದು ಮೆಸೇಜ್ ಅಂತ ಹಾಕ್ತೀನಿ, it is a key. ಇಲ್ಲಿ ಏನು ಮಾಡ್ತೀನಿ? ಡೇಟಾ ರಿಸೀವ್ಡ್ ಅಂಥೇಳಿ, data received, R E C I E V D, received. Okay, so ಹಿಂಗೆ ನಾನು ಏನು ಮಾಡ್ತೀನಿ, ಒಂದು ಇದನ್ನು ಕಳಿಸಿದೆ. ಸೊ ಈ ಸದ್ಯ ಇದನ್ನು ಎಕ್ಸಿಕ್ಯೂಟ್ ಮಾಡಿ ನೋಡೋಣ, ಹೆಂಗೆ ಹೆಂಗೆ ಏನೇನು ಆಕೈತೇನು ನೋಡೋಣ. So I will clear the terminal. So ಇಲ್ಲಿ ನಾ ಏನು ಮಾಡ್ತೀನಿ, Python server P Y. So again it's running. ಇದನ್ನು ನಾ ಎಲ್ಲಿ ಕಾಲ್ ಮಾಡ್ಬೇಕು? ಕ್ಲೈಂಟ್ ಅಂದ್ರೆ ರಿಯಾಕ್ಟ್ ಅಪ್ಲಿಕೇಶನಿಂದ ಕಾ ಇಲ್ಲಿಗೆ ಡೇಟಾ ಕಳಿಸ್ಬೇಕಾಗಿತ್ತು. ಅದು ಈ ಸದ್ಯ ನಮ್ಮ ಕಡೆ ರಿಯಾಕ್ಟ್ ಅಪ್ಲಿಕೇಶನ್ ಇಲ್ಲ. ಅಲ್ಟರ್ನೇಟ್ ಏನೈತ್ರಿ? ನಾ ಹೇಳಿದೆ Postman. ಈ Postman ಅಂತ ಟೂಲ್ ಏನೈತಲ್ಲ, ಸಾಫ್ಟ್ವೇರ್ ನೀವು ಹಾಕೋರಿ. ಸೊ ಹಾಕೊಂಡು ಕೇಶಿಂದ ಇದನ್ನು ಹೆಂಗೆ ಯೂಸ್ ಮಾಡ್ಬೇಕಂತೇಳಿ ನಾ ಹೇಳ್ತೀನಿ. You can open the Postman. Postman use ಮಾಡಿದ ಮೇಲೆ ನಮ್ದು ಎಲ್ಲಿ ರನ್ ಆಗತೈತೆ ಅಂಥೇಳಿ ಇಲ್ಲೊಂದು ಅದ ರಿಕ್ವೆಸ್ಟ್ ಕಳಿಸ್ತೈತಿ, ಅದನ್ನು ನೀವು ನೋಡ್ಬೇಕು. ನೋಡ್ರಿ, ಇಲ್ಲಿ POST ಅಂತ ಐತಲ್ಲ, ಇಲ್ಲಿ ಆಲ್ರೆಡಿ ನನ್ನ POST ಅಂತದ. You can go for up, ಇಲ್ಲಿಕಂದ್ರೆ ಪ್ಲಸ್ಸಿಗೆ ಇಲ್ಲಿ ಮಾಡಿರಿ. ಇಲ್ಲೊಂದು ಬೈ ಡಿಫಾಲ್ಟ್ GET ಇರ್ತೈತಿ, you can make it as a POST. ಯಾಕಂದ್ರೆ ನಮ್ದು ಇದು ಏನೈತಿ ಇಲ್ಲಿ methods ಯಾವ್ದೈತಿ? POST ಐತಿ. ಅದಕ್ಕೆ ನಾವಿಲ್ಲಿ ಏನು ಮಾಡ್ಬೇಕು? POST. ಇಲ್ಲಿ ಎಂಟ್ರ್ you are L ಅದ ಅಂತ ನೋಡ್ರಿ, ಅಲ್ಲಿಂದ ಏನು ಕಾಪಿ ಮಾಡ್ಕೊಂಡ್ ಬಂದಿರ್ತಲ್ಲ ಅದಕ್ಕೆ ಇಲ್ಲಿ ಆಮೇಲೆ ಯಾರಿಗೆ ರಿಕ್ವೆಸ್ಟ್ ಕಳಿಸ್ಬೇಕು? ವಿಜಯ್ ರಿಕ್ವೆಸ್ಟ್ ಕಳಿಸ್ಬೇಕು.
ಸೊ ಇಲ್ಲಿ ನೀವು ಹೆಡರ್ಸ್ನೊಳಗೆ ಹೋಗ್ರಿ. ಇಲ್ಲಿ ನೀವು ಒಂದು ಏನು ಮಾಡ್ಬೇಕಾಗೈತಿ, ಕಂಟೆಂಟ್ ಟೈಪ್ ಅಂತೇಳಿ ಒಂದು ಐತಿ. ಸೊ ಕಂಟೆಂಟ್ ಟೈಪ್ ನಮ್ದು ಅಲ್ಲಿ ಯಾವ ರಿಸೀವ್ ಮಾಡ್ಕೋತೈತಿ, ಅಪ್ಲಿಕೇಶನ್ ಜೇಸನ್ ನೋಡ್ರಿ, ಜೇಸನ್ ಫಾರ್ಮ್ಯಾಟ್ನೊಳಗೆ ನಾ ಇಲ್ಲಿಂದ ಕಳಿಸ್ತೀನಿ, ನೀ ಅಲ್ಲೇ ರಿಸೀವ್ ಮಾಡ್ಕೊ ಅಂತ ಹೇಳ್ಬೇಕು. So go for a body, ಇಲ್ಲಿ ರಾ ಅಂತ ಐತಿ, ಏನ್ರಿ ರಾ ಅಂತೈತಿ. ನೀವು ಜೇಸನ್ ಫಾರ್ಮ್ಯಾಟ್ನೊಳಗೆ ವ್ಯಾಲ್ಯೂ ಕಳಿಸ್ಬೇಕು. ಒಂದೇದು ಕೀ ಏನೈತ್ರಿ ಇಲ್ಲಿ ನೇಮ್ ಅಂತೈತಿ. ಸೊ ಇಲ್ಲಿ ನಾ ಏನು ಮಾಡಿಬಿಡುತ್ತೆ, ಸೊ ನೇಮ್ ಅನ್ನೋದಕ್ಕೆ ಒಂದು ಕೀ ಹಾಕಿದ್ದೆ, ಅದಕ್ಕೊಂದು ವ್ಯಾಲ್ಯೂ ಏನು ಮಾಡಿದೆ, ಸೊ ಶಿವ ಅಂತ ಕಳಿಸಿದೆ. ಏನಂತ ಕಳಿಸಿದೆ, ಶಿವ ಅಂತ ಕಳಿಸಿದೆ. ಎರಡನೇದಕ್ಕೆ ಅಲ್ಲಿ ಮಾಬ್ ಅಂತ ಕೀ ಏನೈತಿ ನೋಡ್ರಿ, ಇದೇ ಕೀನ ಇಲ್ಲಿ ಇಡ್ಬೇಕು. ನೋಡ್ರಿ ಇಲ್ಲಿ ಏನೈತಿ ಮಾಬ್ ಅಂತೈತಿ. ನಾ ನಿಮ್ಗೆ ಅದಕ್ಕೆ ಇಲ್ಲಿ ತೆಗೆದು ತೋರಿಸಿದೆ ಕೋಡ್. ಸೊ ಇಲ್ಲಿ ಮಾಬ್, ಸೊ ಇಲ್ಲಿ ಏನು ಮಾಡಿಬಿಟ್ಟೆನ, mobile number nine double eight six one eight two zero eight one. So ಇದನ್ನು ಕಳಿಸಿದೆ. ಸೊ ಇದನ್ನು ಸೆಂಡ್ ಅಂತಂದೆ. So data received, yes successfully we are received the data ಅಂತೇಳಿ ಮೆಸೇಜ್ ಬಂತು. ಸೊ ಇಲ್ಲಿ ಏನು ಬಂತು ರೀ, ಸೊ ಶಿವ ಮತ್ತು nine double eight six one eight two zero eight one ಇಲ್ಲಿನೂ ನಮಗೇನು ಬಂತು, ಆ ವ್ಯಾಲ್ಯೂನ ಕ್ಲೈಂಟಿಂದ, ಕ್ಲೈಂಟ್ ಅಂದ್ರೇನು ನಮ್ಗೆ Postman ಎಸ್ ಅದು ಕ್ಲೈಂಟ್, ಅಲ್ಲಿಂದ ಕಳಿಸಿದ್ದು ನಾ ಏನು ಮಾಡಿಬಿಟ್ಟೆ, ಸೊ ಎಲ್ಲಿ ಸರ್ವರ್ದೊಳಗೆ ರಿಸೀವ್ ಮಾಡಿದೆ. ಸೊ ಅಗೇನ್ ಒಂದೇ Flask ಪ್ಯಾಕೇಜ್ನೊಳಗೆ Flask ಕೀವರ್ಡ್ನೊಳಗೆ ಇವತ್ತೊಂದು ಹೊಸದು ಏನು request ಅಂತೇಳಿ ಒಂದು ಹೊಸದು ಏನು ತೊಗೊಂಡಿವಿ, ಮೆಥಡ್ ತೊಗೊಂಡಿವಿ. ಸೊ ಆ ರಿಕ್ವೆಸ್ಟ್ನೊಳಗೆ get JSON ಅಂತೇಳಿ ತೊಗೊಂಡಿವಿ. ಸೊ ಅದನ್ನು ಬೇರೆ ಬೇರೆ ಒಡೆದು ಹಾಕಿದ್ವಿ. ಬೇಕಂದ್ರೆ ಇಲ್ಲೇ ನೀವು ಇಲ್ಲೇ ಪ್ರಿಂಟ್ ಡೇಟಾ ಅಂದ್ರೂ ನಡೀತೈತಿ, you can add it. Print data ಅಂದ್ರೆ ಅಲ್ಲಿಂದ ಏನು ಬಂದಿರ್ತೈತಲ್ಲ ಅದು ಹೆಂಗೆ ತೋರಿಸ್ತೈತೆ ಅನ್ನೋದು ನೀವು ನೋಡ್ಕೋಬೋದು. ಸೊ ಇಲ್ಲೇ ಮತ್ತೆ ನಾ ಏನು ಮಾಡ್ತೀನಿ, ಅಗೇನ್ ಇಲ್ಲಿ ಬೇರೆ ಕಳ್ಸೋನು, ಇಲ್ಲಿ ಶಿವಾನಿ ಅಂತ ಕಳ್ಸೋನು. ಶಿವಾನಿ ಅಗೇನ್ ನನ್ನ ಫೋನ್ ನಂಬರ್ ನಂದು ಐತಿ nine double eight six one eight two zero eight one. So ಇಲ್ಲಿ ನಾ ಏನು ಮಾಡ್ತೀನಿ, ಸೆಂಡ್ ಡೇಟಾ ಅಂತೀನಿ. ಅಗೇನ್ ಡೇಟಾ ರಿಸೀವ್ಡ್, ಇಲ್ಲಿ ನೋಡ್ರಿ, this is the format of JSON. ನೋಡ್ರಿ ನಾವು ನಿನ್ನ ನೋಡಿದ್ದೇವೆ, ಇದು this is the key, this is the value, this is the key and this is the value. Shivani ಬಂತ ಇದು, ಆಮೇಲೆ ಎಲ್ಲಿ ಬಂತ ಇದು ಪ್ರಿಂಟ್ ಆತ ಡೇಟಾದೊಳಗೆ. ಆಮೇಲೆ ಇದನ್ನು ಒಡ್ಕೊಂಡಿವಿ ನಾವು, ಅಂದ್ರೆ ಎರಡು ನೇಮ್ ಎಸ್ ನೇಮ್ದೊಳಗೆ ಒಂದು ಹಾಕೊಂಡಿವಿ, ಮೊಬೈಲ್ದೊಳಗೆ ಎಸ್ ನೇಮ್ದೊಳಗೆ ಶಿವಾನಿ ಬಂತ. So it will be stored in S name and ಮೊಬೈಲ್ನೊಳಗೆ ಮಾಬ್ನೊಳಗೆ ಏನೈತಿ ಈ ಕೀದೊಳಗೆ nine double eight six one and eight two zero eight one ಅಂತಲ್ಲ, ಅದು ಮೊಬೈಲ್ನಾಗ ಸ್ಟೋರ್ ಆತು. ಸೊ ಎರಡು ಎಲ್ಲಿ ಪ್ರಿಂಟ್ ಆದ, ಪ್ರಿಂಟ್ ಎಸ್ ನೇಮ್ ಅಂದ್ರೆ ನೇಮ್ ಕೀದೊಳಗೆ ವ್ಯಾಲ್ಯೂ ಏನಿತ್ತು ನೋಡ್ರಿ, ನೇಮ್ ಕೀದೊಳಗೆ ವ್ಯಾಲ್ಯೂ ಏನೈತಿ Shivani, that will be stored in the S name val variable. Mobile mob ನೋಡ್ರಿ, ಇದು ಎಲ್ಲ ಇಲ್ಲೇ ನಿಮ್ಗೆ ಕ್ಲಿಯರ್ ಪಿಕ್ಚರ್ ಕಾಣಿಸ್ತೈತಿ. ಮಾಬ್ ಅನ್ನೋ ಕೀವರ್ಡ್ನೊಳಗೆ ವ್ಯಾಲ್ಯೂ ಏನೈತಿ nine double eight six one eight two zero eight one ಅಂತಿತ್ತು, that will be stored in a mobile. S ನೇಮ್ದೊಳಗೆ ಇದ್ದಿದ್ದ ಶಿವಾನಿ ಅಂತ ಪ್ರಿಂಟ್ ಆತ.
ಮೊಬೈಲ್ನೊಳಗಿದ್ದಿದ್ದು nine double eight six one eight two zero eight one ಅಂತೇಳಿ ಪ್ರಿಂಟ್ ಆತು. ಸೊ ಈಗ ಸಕ್ಸಸ್ಫುಲ್ಲಿ ನಾವೇನು ಮಾಡಿದ್ವಿ, ಕ್ಲೈಂಟಿಂದ ಇಲ್ಲಿ ಕ್ಲೈಂಟ್ ಅಂದ್ರೆ ನಾವು ರಿಯಾಕ್ಟ್ನಿಂದ ಕಳಿಸ್ಬೇಕಾಗಿತ್ತು, ಆದ್ರೆ ನಮ್ಗೆ ರಿಯಾಕ್ಟ್ ಅಪ್ಲಿಕೇಶನ್ ನಾವು ಇನ್ನೂ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಲ್ಲ. ಅದರ ಸಂಬಂಧ we are used the Postman as a client. ಅಲ್ಲಿಂದ ನಾವು ಡೇಟಾ ಜೇಸನ್ ಫಾರ್ಮೆಟ್ನಾಗ ಕಳಿಸಿದ್ವಿ. ಇಲ್ಲಿ ನಾವು ಸರ್ವರ್ನೊಳಗೆ ಜೇಸನ್ ಫಾರ್ಮೆಟ್ನೊಳಗೆ ಅದನ್ನು ರಿಸೀವ್ ಮಾಡ್ಕೊಂಡಿವಿ, ಪ್ರಿಂಟ್ ಮಾಡಿದ್ವಿ, ಒಂದು ಮೆಸೇಜ್ ಕಳಿಸಿದ್ವಿ ಡಾಟಾ ರಿಸೀವ್ಡ್ ಸಕ್ಸಸ್ಫುಲ್ ಅಂಥೇಳಿ. ಅದು ಅಲ್ಲೇ ಪೋಸ್ಟ್ಮನ್ದೊಳಗೆ ತೋರಿಸ್ತ ಇದನ್ನೆಲ್ಲ ನಿಮಗೆ. ಸೊ ಇಲ್ಲಿ ನೋಡಿರಿ, ಡೇಟಾ ರಿಸೀವ್ಡ್ ಅಂತ ಮೆಸೇಜ್ ತೋರಿಸೈತಿ. Will send ಇಲ್ಲಿ ನೋಡ್ರಿ ಜೇಸನಿಫೈದೊಳಗೆ ತೋರಿಸೈತಿ. ಸೊ ಇಷ್ಟು ನೀವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಪ್ರಾಕ್ಟೀಸ್ ಮಾಡ್ಬೇಕು, ಬೇಸರ ಮಾಡ್ಕೋಬಾರ್ದು. ಸೊ ಗೋ ಥ್ರೂ it. ಒಂದೆರಡು ಸಲ ನಾ ಹೇಳ್ದಂಗೆ ಒಂದು ಸಲ ಫಸ್ಟ್ ನೋಡ್ರಿ, ಆಮೇಲೆ ಎರಡನೇ ಸಲ ನನ್ನ ಕೂಡನೇ ಪ್ಯಾರಲೇ ಮಾಡ್ಕೊತ ಹೋಗ್ಬಿಡ್ರಿ. ಸೊ ನಿಮ್ಗೊಂದು ಕಾನ್ಫಿಡೆಂಟ್ ಬಿಲ್ಡ್ ಆಕೈತಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ನಿಮ್ಗೆ ಭೇಟಿ ಹಾಕ್ತೀನಿ. ಸೊ ಅಂಟಿಲ್ ಟೇಕ್ ಕೇರ್, ನಮಸ್ತೆ.